ಇಡೀ ರಾಜ್ಯದಲ್ಲಿ ಎಲ್ಲಿ ಇಲ್ಲ ಈ ರೀತಿಯ ವಿಶಾಲವಾದ್ದು ಆರ್ಕಿಟೆಕ್ಟು ಇನ್ನೊಂದು ಮತ್ತೊಂದು ಅಂತ ಹೇಳ್ತಾರೆ. ಆ, ಅಂತ ಒಂದು ಒಳ್ಳೆ ಭವನ ಆಗಿರೋದ್ರಿಂದ ನಮಗೆ ಶಾಶ್ವತವಾಗಿ ಇದೊಂದು ಕನ್ನಡ ಭವನ ಜಿಲ್ಲೆಯ ಸಾಂಸ್ಕೃತಿಕ ಕೇಂದ್ರವಾಗಬೇಕು. ಒಂದು ರೀತಿ ಜಂಗಮ ಜನ ಬಂದು ಅಲ್ಲಿ ಪ್ರತಿದಿನ ಅದನ್ನ ಬಳಸ್ಕೊಳ್ಳೋಣ, ಶಿಕ್ಷಣ, ಸಾಹಿತ್ಯ, ಸಂಸ್ಕೃತಿ ಪರವಾದ ಚಟುವಟಿಕೆಗಳನ್ನು ನಡಿಬೇಕು ಅನ್ನೋ ಆಶಯ ಅವ್ರಿಗೂ ಇದೆ. ನಾವು ಕೂಡ ಅದನ್ನ ಹೇಳಿದ್ದೇವೆ. ಆ ಭವನ ಉದ್ಘಾಟನೆ ಆಗುವಾಗ ನಮ್ಮನ್ನು ಕರೆದು ಮಿನಿಸ್ಟರ್ ಎಲ್ಲ ಕೇಳಿದ್ರು, ಏನೇನು ಏನಾಗಿದೆ ಏನಿಲ್ಲ ಅಂತ. ನಾವು ಕೊಟ್ಟಿರುವ ಸಲಹೆಗಳನ್ನು ತಗೊಂಡಿದ್ದಾರೆ. ಧ್ವಜಸ್ತಂಭ ಮಾಡೋದ್ರ ಬಗ್ಗೆ ಆಗಲಿ, ಆ ಒಳಗಡೆ ನಮಗೆ ಜಾಗ ಮಾಡಿಕೊಡೋದ್ರ ಬಗ್ಗೆ ಆಗಲಿ, ನಮಗೂ ಒಂದು ಜಾಗವನ್ನು ಕೊಡಿ ಅಂತ ಕೇಳಿದ್ದೇವೆ. ಕೋಲಾರದಲ್ಲಿ ಕೊಟ್ಟಿದ್ದಾರೆ, ಆರ್ಡರ್ ಕೂಡ ನಮ್ಗೆ ಕೊಟ್ಟಿದ್ದಾರೆ. ಅದನ್ನು ಕೂಡ ಪರಿಶೀಲನೆ ಮಾಡಿ ನಿಮ್ಗೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆ, ಸಾಹಿತ್ಯ ಸಮ್ಮೇಳನ ಮಾಡಲಿಕ್ಕೇನೆ ಅನೇಕ ಬಾರಿ ಚರ್ಚೆಗಳನ್ನು ಮಾಡಿದ್ದಾರೆ. ಎಲ್ಲ ಹೈಯರ್ ಲೆವೆಲ್ ಮಂತ್ರಿಗಳ ಹತ್ರ, ಅಧಿಕಾರಿಗಳ ಹತ್ರ ಮಾನ್ಯ ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿಗಳು ಮಾತಾಡಿದ್ದಾರೆ. ಹೀಗಾಗಿ ಈ ಕಾರ್ಯಕ್ರಮನ ನಾವು ಹೇಳಿದ್ವಿ ಅವ್ರಿಗೆ, ನಾವು ಏನನ್ನೂ ಕ್ಲೈಮ್ ಮಾಡೋದಿಲ್ಲ, ಕಾರ್ಯಕ್ರಮ ಚೆನ್ನಾಗಿ ಆಗ್ಬೇಕು ಅನ್ನೋದು ನಮ್ಮ ಅಷ್ಟೇ ಉದ್ದೇಶ. ನಾವು ಕೂಡ ಕಾರ್ಯಕರ್ತರಾಗಿ ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೇವೆ ಅಂತ ಹೇಳಿದ್ವಿ. ಅದೇ ರೀತಿ ಒಪ್ಕೊಂಡಿದ್ದಾರೆ. ಕಾರ್ಯಕ್ರಮಕ್ಕೆ ಮಾನ್ಯ ಶಿವರಾಜ್ ತಂಗಡಗಿ ಸರ್ ಅವರು ಬರ್ತಾರೆ ಕನ್ನಡ ಭವನ ಉದ್ಘಾಟನೆ ಮಾಡಲಿಕ್ಕೆ. ಮಾನ್ಯ ಸಂಸದರ ಮಾಜಿ ಮುಖ್ಯಮಂತ್ರಿಗಳಾದ ವೀರಪ್ಪ ಮೊಯ್ಲಿ ಸರ್ ಅವರು ಬರ್ತಾರೆ. ಇಬ್ಬರು ಎಂ ಪಿಗಳಿಗೂ ಕೂಡ ನಾವು ಹೇಳಿದ್ದೇವೆ. ಉಸ್ತುವಾರಿ ಸಚಿವರು ಇರ್ತಾರೆ. ಮಾನ್ಯ ಪ್ರದೀಪ್ ಈಶ್ವರ್ ಅವರು ನಮ್ಮ ಕ್ಷೇತ್ರದ ಎಂ ಎಲ್ ಎ ಅವರು, ಅವರು ಇದ್ದು ಮುಂದೆ ನಿಂತ್ಕೊಂಡು ಇದನ್ನು ಮಾಡ್ತಾರೆ. ಉಳಿದ ಆರು ಐದು ಜನ ಎಂ ಎಲ್ ಎಗಳನ್ನ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ. ಅವರೆಲ್ಲರೂ ಕೂಡ ನಮಗೆ ಸಹಕಾರ ಕೊಡ್ತೀವಿ, ಚೆನ್ನಾಗಿ ಮಾಡೋಣ ಅಂತ ಹೇಳಿ ಇದನ್ನ ನಿಮ್ಮ ಮುಂದೆ ಇಡ್ತಾ ಸಂಘ ಸಂಸ್ಥೆಗಳನ್ನು ಎಲ್ಲ ಕೇಳಿದ್ದೇವೆ, ನಮಗೆ ಕೈ ಜೋಡಿಸ್ಬೇಕು ಅಂತ. ಎಲ್ಲರೂ ಕೂಡ ಧನಾತ್ಮಕವಾಗಿ ಜಿಲ್ಲಾಧಿಕಾರಿಗಳು ಒಂದು ದೊಡ್ಡ ಮೀಟಿಂಗನ್ನು ಮಾಡಿದ್ದಾರೆ. ಆ ಮೀಟಿಂಗಲ್ಲಿ ಇವೆಲ್ಲ ಹೊರಹೊಮ್ಮಿದೆ. ಅಂದರೆ ನಾವೆಲ್ಲ ಸಹಕಾರ ಕೊಡ್ತೀವಿ, ತುಂಬ ಚೆನ್ನಾಗಿ ಮಾಡೋದು ಅಂತ. ಕಾರ್ಯಕ್ರಮ ಎರಡು ದಿನ ಏನೆಲ್ಲ ಇರುತ್ತೆ ಅಂದರೆ, ಬೆಳಿಗ್ಗೆ ಎಂಟುವರೆಗೆ ಧ್ವಜಾರೋಹಣ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ರಾಷ್ಟ್ರಧ್ವಜವನ್ನು, ಮಾನ್ಯ ಶಾಸಕರು ನಾಡಧ್ವಜವನ್ನು, ಉಳಿದಂತೆ ಕನ್ನಡದ ಸಾಹಿತ್ಯ ಪರಿಷತ್ ಧ್ವಜವನ್ನು ಜಿಲ್ಲಾಧ್ಯಕ್ಷರು ಮಾಡಬೇಕು ಅಂತ ಹೇಳಿದರು. ಅಲ್ಲಿಂದ ಒಂಬತ್ತುವರೆಗೆ ನಮಗೆ ಮೆರವಣಿಗೆ ಶುರುವಾಗಬೇಕು. ಹತ್ತು ಕಲಾ ಟೀಮನ್ನು ಕೊಡ್ತೀವಿ ಅಂತ ಕನ್ನಡ ಸಂಸ್ಕೃತಿ ಇಲಾಖೆಯವರು ಹೇಳಿದ್ದಾರೆ. ನಾವು ಅಂಬೇಡ್ಕರ್ ಭವನದಿಂದ ಬರಬೇಕು ಅಂತ ಅಂದ್ಕೊಂಡ್ವಿ. ಮಾಮೂಲಿನಂತೆ ತುಂಬ ಬಿಸಿಲಿದೆ, ಲೇಟ್ ಆಗುತ್ತೆ, ನಿಮಗೆ ಕಾರ್ಯಕ್ರಮ ಇದಾಗುತ್ತೆ ಅನ್ನೋ ದೃಷ್ಟಿಯಿಂದ ಇಲ್ಲಿ ಅಂಬೇಡ್ಕರ್ ಭವನದಿಂದ ಶುರು ಮಾಡ್ರಿ, ಎ ಸಿ ಆಫೀಸು ಎಲ್ಲ ಆರ್ಗನೈಸ್ ಆಗಲಿಕ್ಕೆ ಸರಿ ಇರುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿಂದ ಶುರುವಾಗುತ್ತೆ ಎಂಟುವರೆಗೆ ಅಲ್ಲಿಗೆ ಅಲ್ಲಿ ಇದು ಆದರೆ ಒಂಬತ್ತು ಕಾಲಿಗೆ ಇಲ್ಲಿ ಶುರುವಾಗುತ್ತೆ. ಒಂದು ಹತ್ತು ಕಲಾ ತಂಡಗಳು ಬರ್ತಾರೆ, ಹತ್ತರಲ್ಲಿ ಏಳು ಬರ್ತಾವಂತೆ. ಇನ್ನು ಉಳಿದಂತೆ ನಮ್ಮ ಲೋಕಲ್ ಬ್ಯಾಂಡ್ ಸೆಟ್ಟು, ಬೇರೆ ಬೇರೆ ಕಲಾವಿದರ ಬಗ್ಗೆ ನಾವು ಹೇಳ್ತೀವಿ. ನಗರ ಅಲಂಕಾರ ಮಾಡಬೇಕು ಅಂತ ಬಂದಾಗ ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಬಾವುಟವನ್ನು ತಂದು ನಗರ ಅಲಂಕಾರಕ್ಕೆ ಇಟ್ಟಿದ್ದಾರೆ.
ಆಮೇಲೆ ರಂಗಮಂದಿರವನ್ನೇ ಅಲಂಕಾರ ಮಾಡಬೇಕು ಅಂತ ಅದಕ್ಕೂ ಕೂಡ ಒಂದು ಇಪ್ಪತ್ತು ಮೂವತ್ತು ನಾಡು ನುಡಿ ಪರವಾದ ಹೇಳಿಕೆ ಇರೋ ಮಹನೀಯರ ಸ್ಟೇಟ್ಮೆಂಟ್ ಅನ್ನು ಹಾಕಿ ಒಂದು ಒಂದು ಎಂಟು ದಿನ ಇರಲಿ, ಬರುವವರೆಲ್ಲ ನೋಡ್ಲಿ ಅಂತ ನಾವು ಮಾಡಿದ್ವಿ.
ಉತ್ತಮವಾದ ಉಪಚಾರ ಇರಬೇಕು ಅಂತ ನಮ್ಮ ಅಪರ ಜಿಲ್ಲಾಧಿಕಾರಿಗಳ ಒಂದು ಅಪೇಕ್ಷೆ ಮತ್ತು ನಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ಮೊದಲನೇ ದಿನದಲ್ಲಿ ದಕ್ಷಿಣ ಕರ್ನಾಟಕ ಶೈಲಿಯ ಮುದ್ದೆ, ಆ, ಕಾಳು ಊಟ ಮತ್ತು ಹುರುಳಿಕಾಳು ಸೊಪ್ಪಿನ ಪಲ್ಯ, ಮೈಸೂರು ಪಾಕು, ಈ ರೀತಿ ಊಟ ಮೊದಲನೇ ದಿನ ಇರುತ್ತೆ. ಎರಡನೇ ದಿನದಲ್ಲಿ ಆ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ನಾವು ಎರಡು ಒಂದೇ ಈ ಏಕೀಕರಣಕ್ಕೆ ದುಡಿದ ಮಹನೀಯರ ನೆನಪ ದೃಷ್ಟಿಯಿಂದ ಅವರನ್ನು ನೆನಪು ಮಾಡ್ಕೋಬೇಕು, ಈ ಭಾಗಕ್ಕೆ ಉತ್ತರ ಕರ್ನಾಟಕದ ಸವಿಯನ್ನು ರುಚಿ ಮಾಡ್ಬೇಕಂತೇಳಿ ನಮ್ಮ ಸಜ್ಜೆ ರೊಟ್ಟಿ, ಆ ಎಣ್ಣೆಗಾಯಿ, ಶೇಂಗಾ ಚಟ್ನಿ ಮತ್ತು ಆ ಮಡಕೆ ಕಾಳು ಪಲ್ಯ ಅಂತೇಳಿ ಅದು ಬರುತ್ತೆ ವಿಶೇಷವಾಗಿ. ಅದರ ಜೊತೆಗೆ ಒಂದು ಸಿಹಿ ಕೂಡ ಇರುತ್ತೆ. ಅದು ಉಸ್ತುವಾರಿಯನ್ನು ಪ್ರಮುಖವಾಗಿ ಬಹಳ ಆಸಕ್ತಿ ವಹಿಸಿ ನಮ್ಮ ಕೋಶಾಧ್ಯಕ್ಷರು ಆ, ವಹಿಸ್ಕೊಂಡಿದ್ದಾರೆ. ಅದಕ್ಕೆ ತಾವು ಕೂಡ ಅವತ್ತಿನ ಎರಡೂ ದಿನಗಳಲ್ಲಿ ಆ ಗೋಷ್ಠಿಗಳಲ್ಲಿ ಹಾಜರಿದ್ದು ನಮಗೆ ಸಲಹೆ ಸೂಚನೆಯನ್ನು ಕೊಟ್ಟು ಯಶಸ್ವಿಗೊಳಿಸಬೇಕಂತೇಳಿ.
ಇಲ್ಲಿ ನೀವು ಹೆಚ್ಚಿನ ಆ ಥರ ಎಲ್ಲ ಗಮನಿಸಿದ್ರೆ ಸಿನಿಮಾ ಥಿಯೇಟರ್ಗಳಲ್ಲಿ ಕೂಡ ತೆಲುಗೆ ಹೆಚ್ಚಾಗಿ ಓಡಾಟ ಓಡ್ತಕ್ಕಂಥದ್ದು. ಹಾಗಾಗಿ ಕನ್ನಡದ ಕಾರ್ಯಕ್ರಮಗಳು ಇಲ್ಲಿ ಹೆಚ್ಚಿನ ಎಲ್ಲರೂ ಕೂಡ ಹೆಚ್ಚೆಚ್ಚು ಒತ್ತು ಕೊಡೋದ್ರ ಮುಖಾಂತರ ಇವತ್ತು ಸಮ್ಮೇಳನ ಏನ್ ನಡೀತದೆ, ಸಮ್ಮೇಳನ ತುಂಬಾ ಅಚ್ಚುಕಟ್ಟಾಗಿ ಅದ್ಭುತವಾಗಿ ಕನ್ನಡ ಭವನದಲ್ಲಿ ನಡೀತಾ ಇರೋದಕ್ಕಾಗಿ ತಾವೆಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿ ಜನರ ಮನವರಿಕೆ, ಜನರ ಮನಸ್ಸನ್ನ ಮುಟ್ಟೋ ತರ ನೀವೆಲ್ಲರೂ ಕೂಡ ಈ ಒಂದು ವಿಚಾರಗಳನ್ನ ಮನಮುಟ್ಟೋ ರೀತಿ ನೀವು ಪ್ರದರ್ಶನ ಮತ್ತೆ ಸಾಹಿತ್ಯವನ್ನ ಬರೀತಕ್ಕಂಥ ಕೆಲಸ ಆಗ್ಬೇಕಂತ ಈ ಸಂದರ್ಭದಲ್ಲಿ.